ನಂಜನಗೂಡಿನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ನಂಜನಗೂಡು ನಗರದ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಆಯೋಜನೆ ಮಾಡಲಾಗಿದ್ದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಸ್ವಾಭಿಮಾನದ ನಡಿಗೆ ಭಾರತದ ಕಡೆಗೆ ಸಮಾವೇಶವನ್ನ ನಟ ಚೇತನ್ ಅಹಿಂಸಾ ಉದ್ಘಾಟನೆ ಮಾಡಿದ್ರು. ಇದಕ್ಕೂ ಮುನ್ನ ನಂಜನಗೂಡಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಜಾಗೃತಿ ರಥಕ್ಕೆ ಪ್ರಗತಿಪರ ಚಿಂತಕ ಮಹೇಶ್ ಚಂದ್ರ ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ಕೊಟ್ಟರು. ನಂಜನಗೂಡಿನ ಆರ್ಪಿ ರಸ್ತೆಯ ಮೂಲಕ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ವಿವಿಧ ಜನಪದ ಕಲಾ ತಂಡಗಳು ಭಾಗವಹಿಸಿದ್ವು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನ ಸಲ್ಲಿಸಲಾಯಿತು. ಬಳಿಕ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ದಿವಂಗತ ಬಸಲಿಂಗಪ್ಪ ವೇದಿಕೆಯಲ್ಲಿ ಬುದ್ಧ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಟ ಚೇತನ್ ಅಹಿಂಸಾ ಪುಷ್ಪಾರ್ಚನೆ ಮಾಡುವ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾನತೆ ಪರಿವರ್ತನೆ ನಮ್ಮ ಸಿದ್ಧಾಂತವಾಗಬೇಕು. ಅನ್ಯಾಯದ ಪರವಾಗಿ ನಿಂತರೆ ಸತ್ಯ ಹೇಳಲು ನಮ್ಮಲ್ಲಿ ಧೈರ್ಯ ಇರಬೇಕಿದೆ. ನ್ಯಾಯದ ವಿರುದ್ಧ ಮಾತನಾಡಿದ್ರೆ, ಸತ್ಯ ಹೇಳಿದ್ರೆ ನಮಗೆ ಜೀವ ಬೆದರಿಕೆ ಹಾಕ್ತಾರೆ, ಸುಳ್ಳು ದೂರುಗಳನ್ನು ನೀಡ್ತಾರೆ. ನಾವು ಧೈರ್ಯವಾಗಿ ಎದುರಿಸಲು ಸಿದ್ಧರಾಗಬೇಕು. ಅಂಬೇಡ್ಕರ್ ಅವರ ಮಾರ್ಗವನ್ನು ಅನುಸರಿಸಬೇಕು. ನಾವು ಪರಿವರ್ತನೆಯಾಗಬೇಕು, ಸಮಾನತೆಯನ್ನು ಪ್ರತಿಪಾದಿಸಬೇಕು. ನಾವು ಸತ್ಯ ಹೇಳಿ ಜೈಲಿಗೆ ಹೋಗಿದ್ದೇವೆ ಹೊರತು ಸುಳ್ಳು ಹೇಳಿಲ್ಲ. ಭೀಮಾ ಕೋರೆಗಾಂವ್ ಯುದ್ಧ ನಡೆದು ತುಂಬಾ ವರ್ಷಗಳೇ ಆಗಿದೆ. ನಮ್ಮ ಹಿರಿಯರು ಮಾಡಿದ ಹೋರಾಟ ಇನ್ನೂ ಕೂಡ ಜೀವಂತವಾಗಿದೆ. ಸಮಾನತೆಗಾಗಿ ನಡೆದ ಹೋರಾಟವೆಂದರೆ ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತ ಹೇಳಿದ್ರು. ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಅಭಿನಾಗಭೂಷಣ್, ದಸಂಸ ಸಂಚಾಲಕರಾದ ಮಲ್ಲಹಳ್ಳಿ ನಾರಾಯಣ್, ಚುಂಚನಹಳ್ಳಿ ಮಲ್ಲೇಶ್, ವಿಜಯ್ ಕುಮಾರ್, ಕಾರ್ಯಬಸವಣ್ಣ, ಶಂಕರಾಪುರ ಸುರೇಶ್, ಪ್ರಶಾಂತ್ ಸೇರಿದಂತೆ ಹಲವರು ಭಾಗವಹಿಸಿದ್ರು.
ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು.
ಎಂಟುನೂರು ಜನ ಎರಡು ಸಾವಿರದ ಇಪ್ಪತ್ತೈದು ಸಾವಿರ ಜನ ಸೋಲ್ಸ್ಬೇಕು ಅಂದ್ರೆ ಅಪಾರ ಧೈರ್ಯ ಬೇಕು. ಇವತ್ತು ನಮ್ಮ ಚಳುವಳಿಯಲ್ಲಿ ಬಹಳ ಧೈರ್ಯ ಬೇಕು. ಧೈರ್ಯ ಅಂದ್ರೆ ನೀವು ಜಿಮ್ಗೆ ಹೋಗಿ ಎಷ್ಟು ವೇಟ್ ಎತ್ತೀರಾ ಅಲ್ಲ. ಧರ್ಮ ಧೈರ್ಯ ಅಂದ್ರೆ ಯಾವ ಮಾಂಸ ತಿಂತೀರಾ ಅಲ್ಲ. ಧೈರ್ಯ ಅಂದ್ರೆ ಅನ್ಯಾಯದ ವಿರುದ್ಧ ಗಟ್ಟಿಯಾಗಿ ಸತ್ಯ ಹೇಳೋದು. ಆ ಧೈರ್ಯ ನಮಗೆ ಬೇಕಾಗಿದೆ. ಈ ಧೈರ್ಯ ಅನ್ನೋದು ಇವತ್ತಿನ ದಿನ ನಮ್ಗೆ ಎಲ್ಲ ತರ ಧೈರ್ಯ ಸತ್ಯ ಮಾತಾಡಿದ್ರೆ ವಿರೋಧ ಬರುತ್ತೆ, ಜೀವ ಬೆದರಿಕೆ ಬರುತ್ತೆ, ಎಲ್ಲ ತರ ಹಿಂಸೆಗಳು ಬರುತ್ತೆ, ಸ್ಟೇಷನ್ ಹಾಕ್ತಾರೆ, ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ತಾರೆ. ಬಾಬಾ ಸಾಹೇಬ್ ಏನ್ ಹೇಳೋದು ಒಂದು ಮಾತು, ನಮಗೆ ಪರಿವರ್ತನೆ ಬಯಸಿದ್ರೆ ನೀವು ನಿಮ್ಮ ಜೀವನ ಪಣ ಇಟ್ಟು ಮಾಡ ನಿಂತ್ಕೋಬೇಕು. ಯಾಕಂದ್ರೆ ಬದುಕಂದ್ರೆ ನಾಯಕ, ಸತ್ರೆ ಇತಿಹಾಸ ಅಂತ. ನಾವು ಅದಕ್ಕೆ ತಯಾರಿರಬೇಕು ಅನ್ಯಾಯದ ವಿರುದ್ಧ. ಬಾಬಾ ಸಾಹೇಬ್ ದಿನ ಜೀವ ಬೆದರಿಕೆ ಬರ್ತಾ ಇತ್ತು, ತಂದೆ ಪೆರಿಯಾರಿಗೆ ಎಷ್ಟು ಜೀವ ಬೆದರಿಕೆ ಬಂತು. ನಾವು ಅದನ್ನ ನಿಂತು ಫೈಟ್ ಮಾಡಕ್ಕೆ ರೆಡಿ ಇರ್ಬೇಕು. ನಮ್ಮ ಸತ್ಯ ಇದೆ, ನಿಮಗೂ ಗೊತ್ತು, ನಮ್ಮೆಲ್ಲರಿಗೂ ಗೊತ್ತು. ಸಮಾನತೆನೇ ಸತ್ಯ, ಸಮಾನತೆನೇ ಪರಿವರ್ತನೆ. ಅದಕ್ಕಿಂತ ಉತ್ತಮ ಸಿದ್ಧಾಂತ ಇದೆ ತೋರಿಸು, ಪ್ರಪಂಚದಲ್ಲೇ ತೋರಿಸು, ಪ್ರಪಂಚದ ಇತಿಹಾಸದಲ್ಲೇ ತೋರಿಸು. ಸಮಾನತೆಯ ಉತ್ತಮ ಸಿದ್ಧಾಂತ, ಅದನ್ನ ನಾವು ತರೋದು ಬಹಳ ಮುಖ್ಯ, ಅದನ್ನ ಪರಿವರ್ತನೆ ಬಹಳ ಮುಖ್ಯ. ತಂದೆ ಪೆರಿಯಾರ್ ಹೇಳ್ತಾರೆ, ಹದಿನೈದು ವರ್ಷ ಇಪ್ಪತ್ಮೂರು ಸಲ ಜೈಲ್ಗೆ ಹೋಗ್ತಾರೆ, ಎಂಬತ್ತು ಸಲ ಜೈಲ್ಗೆ ಹೋಗ್ತಾರೆ ಹೇಳ್ತಾರೆ.